ಸ್ವಾಮೀಜಿ, ರಾಮ ಎಂದರೇನು, ಭಗವಾನ್ ರಾಮ?
ನಮ್ಮದು ಭಗವಾನ್ ರಾಮ ಅದು ಒಂದು ಸಾಮಗ್ರಿ ಅನ್ಕೊಳ್ಳೋಣ. ಈ ಸಾಮಗ್ರಿ ಅಂಗಡಿಗಳಲ್ಲಿ ಸೇಲ್ ಮಾಡ್ತಾರೆ. ವೆರೈಟಿ ಸಾಮಗ್ರಿಗಳು ನಮಗೆ ಬೇಕು. ಟೂತ್ ಪೇಸ್ಟ್ ಆಗಲಿ, ಟೂತ್ ಬ್ರಷ್ ಆಗಲಿ, ಆಹಾರ ಪದಾರ್ಥಗಳಾಗಲಿ, ಔಷಧಿಗಳಾಗಲಿ. ಅಂಗಡಿನಲ್ಲಿ ಸುಮ್ಮನೆ ಕೇಳಿದ್ರೆ ಹಳೆ ಕಾಲದಲ್ಲಿ ಕೊಡ್ತಾರೆ, ಪ್ರೀತಿನಲ್ಲಿ ಕೊಡ್ತಾರೆ. ಈಗ ಅಂಗಡಿನಲ್ಲಿ ಪರ್ಚೇಸ್ ಮಾಡಬೇಕಂದ್ರೆ ಆ ನಿಮಗೆ ಬೇಕಾದ ಸಾಮಗ್ರಿ ಅದನ್ನಲ್ಲಿ ರಾಮ ಇರುತ್ತೆ. ಅದು ತಗೊಳ್ಬೇಕಂದ್ರೆ ನೀವು ಅಷ್ಟು ಪ್ರಯತ್ನ ಮಾಡಬೇಕು. ಅದ್ರ ಹತ್ರ ನಿನ್ನ ಹತ್ರ ದುಡ್ಡು ಇರಬೇಕು, ಮೀನ್ಸ್ ಶಕ್ತಿ ಇರಬೇಕು. ಆ ಶಕ್ತಿ ಬರಬೇಕಂದ್ರೆ ಅದು ಸಂಸ್ಕೃತಿ ಪ್ರಾಕ್ಟೀಸ್ ಮಾಡಬೇಕು. ಆ ಸಂಸ್ಕೃತಿ ನಮ್ಮದು ಬೆಳಗ್ಗೆ ಎತ್ತಿದ ತಕ್ಷಣ ಉಸಿರು ಫಸ್ಟ್ ಆ ಕ್ಲಿಯರೆನ್ಸು, ಆಮೇಲೆ ಕಪಾಲಪದಿ, ಅದನ್ನಲ್ಲಿ ಶಕ್ತಿ. ಈ ಜಸ್ಟ್ ಈ ಕಪಾಲಪದಿನಲ್ಲಿ ಮಾತ್ರ ನಮ್ಮ urinary problems, sexual problems, stomach problems, chest heart problems ಎಲ್ಲ ಅಲ್ಲಿಂದ ಹೋಗುತ್ತೆ. ಈ ಶಕ್ತಿ ಬಂದರೆ ನೀವು ಕೇಳೋಕ್ಕೆ ಮುಂಚೆನೇ ಸಾಮಗ್ರಿ ಕೈನಲ್ಲಿ ಬಂದುಬಿಡುತ್ತೆ. ಅಂಗಡಿನಲ್ಲಿ ಕೂಡ ಹೋಗಕ್ಕೆ ಅವಶ್ಯಕತೆ ಇಲ್ಲ. ಅದು ರಾಮ ಅಂತ ಹೇಳ್ತೀವಿ. What is Rama ಅಂತ ಕೇಳ್ತಾರೆ. ರಾಮ ಮೀನ್ಸ್ ಏನನ್ನು ಕೇಳ್ತಾರಲ್ವ, ಅದು ಒಂದು ಪ್ರಾಡಕ್ಟ್. ಆ ಪ್ರಾಡಕ್ಟ್ ನಿಮ್ಗೆ ಅರ್ಥ ಆದರೆ ಆ ಪ್ರಾಡಕ್ಟ್ ನೀವು ತಿನ್ನೋಕ್ಕೆ, ಆ ಸಾಮಗ್ರಿ ತಗೊಂಡು ಊಟ ಸಾಮಗ್ರಿ ಆಗಲಿ ಔಷಧ ತಿನ್ನೋಕ್ಕಾದರೆ ಅದ್ರಲ್ಲಿ ಶಕ್ತಿ ಬಂದರೆ, ಆ ಶಕ್ತಿ ಬರುವಾಗ ನೀವು ಎತ್ತಿ ಮುಂದೆ ನಡ್ಕೊಂಡು ಹೋಗುವಾಗ ಕಾಣಿಸುತ್ತೆ. ಜನಗಳ ನಗು ನೋಡಿದರೆ ಖುಷಿ ಪಡ್ತಾರೆ. ಪ್ರಾಣಿಗಳನ್ನ ನೋಡಿದ್ರೆ ಹೋಗಿ ಎರಡು ಮಾತು ಮಾತಾಡ್ಕೊಂಡು ಬರಬೇಕು ಅನ್ನೋ ಒಂದು ಆಸೆ ಪಡ್ತಾರೆ. ಮರಗಳು ನೋಡಿದ್ರೆ ಒಂದು ಬೇರ್ ಹಗ್ ಮಾಡಬೇಕು ಅನ್ನೋ ಆಸೆ ಪಡ್ತಾರೆ. ತಕ್ಕಂತ ತಲೆ ಎತ್ತಿ ಮೇಲೆ ನೋಡು ಸೂರ್ಯ, ಅವ ಸೂರ್ಯ ನಮಸ್ಕಾರ ಮಾಡ್ತಾರೆ. ಗಾಳಿ ಬಗ್ಗೆ ಖುಷಿ ಪಡ್ತಾರೆ. ಮಳೆ ನೀರು ಬರಬಾರ್ದು, ಮಳೆ ನೀರು ಕೊಯ್ಲು ರೆಡಿ ಮಾಡ್ತಾರೆ, ಸೌರಶಕ್ತಿ ರೆಡಿ ಮಾಡ್ತಾರೆ. ಆ ಫಾಲೋ ಅಪ್ಸ್ನಲ್ಲಿ ನಿಮಗೆ ಗೊತ್ತಾಗುತ್ತೆ ಆ ಪ್ರಾಡಕ್ಟ್, ಆ ಸಾಮಗ್ರಿ ಏನನ್ನು. ಆ ಸಾಮಗ್ರಿನಲ್ಲಿ ನಮ್ಮದು ಸಂಸ್ಕೃತಿ ಇರುತ್ತೆ. ಆ ಸಂಸ್ಕೃತಿಯ ಹೆಸರನ್ನೇ ಸತ್ಯ. ತಮಸೋ ಮಹಾ ಜ್ಯೋತಿರ್ಗಮಯ, ಮೃತ್ಯುಂದ ಅಮೃತಂ ಗಮಯ. ಅದನ್ನಲ್ಲಿ ಪೂರ್ಣಮದ ಪೂರ್ಣಮದ ಪೂರ್ಣಮಿದ್ದ ಪೂರ್ಣ ಸಿಕ್ಕುವಾಗ ಆ ಪೂರ್ಣನಲ್ಲಿ ಯಾವುದು ಕೆಲಸ ಮಾಡಿದೆ ಅದು ಪೂರ್ತಿ ಕೊಟ್ಟರೆ, ಕನೆಕ್ಟಿಂಗ್ ಫುಲ್ ಕೊಟ್ಟರೆ ಆ ಪೂರ್ಣನಲ್ಲಿ ಓಂ ಶಾಂತಿ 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 ಸಿಕ್ಕುತ್ತೆ. ಆ ಶಾಂತಿ ಪ್ರಾಡಕ್ಟ್ ಹೆಸರನ್ನೇ ರಾಮ, ಭಗವಾನ್ ರಾಮ.